Chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.
ಶ್ವಾಸಕಾಸ ಮುಕ್ತಿ ಅಭಿಯಾನವನ್ನು ಲೈಫ್ ಕೇರ್ ಕ್ಲಿನಿಕ್ ವತಿಯಿಂದ ಹೌಸಿಂಗ್ ಬೋರ್ಡ್ನಲ್ಲಿರುವ ವಿವೇಕ ಜಾಗೃತ ಬಳಗದ ಭವನದಲ್ಲಿ ನಡೆಸಲಾಯಿತು. ಫಲಾನುಭವಿಗಳನ್ನು ಉದ್ದೇಶಿಸಿ ಮಾತನಾಡಿದ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಪ್ರಮುಖರಾದ ಭಾಗ್ಯಕ್ಕ, ಆಯುರ್ವೇದಿಕೆಗೂ ಹುಣ್ಣಿಮೆಗೂ ವಿಶೇಷವಾದ ಸಂಬಂಧವಿದೆ. ನಮ್ಮ ದೇಹವು ಪ್ರಕೃತಿಯ ಐದು ತತ್ವಗಳಿಂದ ಆಗಿದೆ. ಆದ್ದರಿಂದಲೇ ನಮಗೂ ಈ ಪ್ರಕೃತಿಗೂ ಉತ್ತಮ ಸಂಬಂಧವಿದೆ. ಮನುಷ್ಯನ ಮಾನಸಿಕ ಪ್ರದೋಷಗಳು ಪ್ರಕೃತಿಯ ಮೇಲೂ ಪರಿಣಾಮ ಬೀರಿದೆ ಎಂದು ತಿಳಿ ಹೇಳಿದರು.
ವಿಶೇಷವಾದಂಥದ್ದು ಆಯುರ್ವೇದಿಕ್ಕಿಗೂ ಪೌರ್ಣಮಿಗೂ ಎಂತಹ ಒಂದು ವಿಶೇಷವಾದ ಸಂಬಂಧ ಇದೆ. ನೇಚರ್ ನೇಚರ್ ಜೊತೆಗೆ ಹೇಗೆ ಸಹಕರಿಸುತ್ತೆ. ನಮ್ಮ ದೇಹನೂ ಒಂದು ನೇಚರೇ ಇದು. ಯಾಕೆಂದ್ರೆ ನಮ್ಮ ದೇಹನೂ ಐದು ತತ್ವಗಳಿಂದ ಆಗಿದೆ. ಪ್ರಕೃತಿಯ ಐದು ತತ್ವಗಳ ಪ್ರಭಾವ ನಮ್ಮ ದೇಹದ ಮೇಲೆ ಆಗುತ್ತೆ. ನಮ್ಮೆಲ್ರಿಗೂ ಗೊತ್ತಿದೆ, ವಾತ, ಪಿತ್ತ, ಕಫ ಇದು ನಮ್ಮ ದೇಹದ ಮೂರು ಪ್ರಕಾರದ ಒಂದು ವಿಶೇಷತೆಗಳು. ಈ ಮೂರರ ಸಮತೋಲನದ ಆಧಾರದ ಮೇಲೆ ನಮ್ಮ ಒಂದು ಆರೋಗ್ಯ ಇದೆ. ಒಂದು ಹೆಚ್ಚಾದ್ರೂ ಅನಾರೋಗ್ಯ ಆಗುತ್ತೆ, ಒಂದು ಕಡಿಮೆ ಆದ್ರೂ ಅನಾರೋಗ್ಯ ಆಗುತ್ತೆ. ಒಬ್ಬೊಬ್ರಿಗೆ ಒಂದು ಜಾಸ್ತಿ ಇರುತ್ತೆ, ಕಮ್ಮಿ ಇರುತ್ತೆ. ಈ ದೇಹದ ರಚನೆ ನಮ್ಮ ನಮ್ಮ ಕರ್ಮಗಳ ಆಧಾರದ ಮೇಲೆ ಆಗಿದೆ. ಆದ್ರೆ ಇವತ್ತು ಈ ಕಲಿಯುಗದಲ್ಲಿ ಪ್ರಕೃತಿನೂ ಕೂಡ ಒಂದ್ ರೀತಿ ಕಲುಷಿತವಾಗಿದೆ. ಅದನ್ನ ಸ್ವಲ್ಪ ನಾವೇ ಕಲುಷಿತ ಮಾಡಿದೀವಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಮನುಷ್ಯನ ಮಾನಸಿಕವಾದಂತಹ ಪ್ರದೂಷಣೆ ಏನಿದೆಯೋ ಅದರ ಪ್ರಭಾವ ಇವತ್ತು ಪ್ರಕೃತಿ ಮೇಲೂ ಆಗಿದೆ.
ಫಲಾನುಭವಿಗಳಿಗೆ ಅರಿವು ಮೂಡಿಸುತ್ತಾ ಮಾತನಾಡಿದ ನುರಿತ ಆಯುರ್ವೇದ ವೈದ್ಯ ಡಾಕ್ಟರ್ ಕೆ ಎ ಅನಿತ್ ಕುಮಾರ್ ಅವರು, ನಾವು ಹತ್ತು ವರ್ಷಗಳಿಂದ ಉಚಿತವಾಗಿ ಔಷಧ ನೀಡುತ್ತಾ ಬರುತ್ತಿದ್ದೇವೆ. ವರ್ಷಕ್ಕೆ ಒಮ್ಮೆ ಬರುವ ಮೃಗಶಿರ ನಕ್ಷತ್ರದ ಹುಣ್ಣಿಮೆಯಂದು ಔಷಧಿ ಪಡೆದರೆ ಶೀತ, ಕೆಮ್ಮು, ಸೀನು ಮತ್ತು ಉಬ್ಬಸದಂತಹ ಉಸಿರಾಟದ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಪಡೆಯಬಹುದು. ಇದು ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಿಸಲಾದ ಸಾಂಪ್ರದಾಯಿಕ ಔಷಧಿಯಾಗಿದೆ ಎಂದು ಹೇಳಿದರು.
ಸಹ ಮನುಷ್ಯನಿಗೆ ಶಮನವಾದಂಥ ಕೆಲಸ ಮಾಡ್ತದೆ. ನಾವು ಸುಮಾರು ಹತ್ತು ವರ್ಷದಿಂದ ಈ ಒಂದು ಔಷಧಿಯನ್ನು ಕೊಡ್ತಾ ಬಂದಿದ್ದೀವಿ. ಬೇರೆ ದಿವಸನೂ ಕೊಡ್ಬೋದು, ಆದರೆ ಈ ಹುಣ್ಣಿಮೆಯಲ್ಲಿ ನಕ್ಷತ್ರನ ಕೊಡೋದ್ರಿಂದ ಆ ದೇಹದಲ್ಲಿರುವಂಥ ಅನೇಕ ಆ, ದಿನಗಳಿಂದ ದೀರ್ಘಕಾಲದಿಂದ ನಡೆದಂಥ ಕೆಮ್ಮಾಗಿರ್ಬೋದು, ಶೀತ ಆಗಿರ್ಬೋದು, ಅಲರ್ಜಿಕ್ ರೈನೈಟಿಸ್ ಅಂತ ಏನು ಹೇಳ್ತಾರೆ ಅದರಿಂದ ಶೀತ ಆಗಿರ್ಬೋದು, ಆಸ್ತಮಾ ಆಗಿರ್ಬೋದು, ಮತ್ತೆ ಅನೇಕ ಆ, ಇದನ್ನ ದಿವ್ಯೌಷಧಿ ಅಂತಾನೆ ಕರೀತಾರೆ. ಬೇರೆ ರೀತಿ ಈ ವಾತ ಸಂಬಂಧ ಕಾಯಿಲೆ ಇರ್ಬೋದು, ಮತ್ತೆ ಮೇಲೆ ಊರ್ಧ್ವತ ಅಂತ ಹೇಳ್ತಾರೆ, ಈ ತಲೆ ತಲೆನೋವು ಬರುವಂಥದ್ದು, ಮತ್ತೆ ಸೀನ್ ಬರುವಂಥದ್ದು, ಮತ್ತೆ ಆ ಬಾಯಿನ ಸಂಬಂಧ ಬರುವಂಥದ್ದು, ಆಮೇಲೆ ಹೊಟ್ಟೆ ಸಂಬಂಧ ಬರುವಂಥದ್ದು, ನೋವು ಸಂಬಂಧ ಬರೋದು, ಈ ಎಲ್ಲಾ ಕಾಯಿಲೆಗೂ ಇದೊಂದು ದಿವ್ಯೌಷಧಿಯಾಗಿ ಇವತ್ತಿನ ನಾಳೆ ಬೆಳಿಗ್ಗೆ ನಾವು ಇವತ್ತೇನು ಔಷಧಿಯನ್ನು ಕೊಡ್ತಾ ಇದ್ದೀವಿ, ಈ ಔಷಧಿ ಬಾಳೆಹಣ್ಣಲ್ಲೇ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಸುಮಾರು ಜನ ಎಲ್ಲ ಔಷಧಿಯಲ್ಲಿ ಮೀನು ಕೊಡ್ತಾರೆ, ಈ ಔಷಧಿಯಲ್ಲಿ ಪ್ರತಿ ವರ್ಷ ಕೊಡ್ತಾರೆ. ಆದ್ರೆ ಒಂದು ಮನುಷ್ಯ ಸಸ್ಯಾಹಾರಿ, ಅವನವನ ಆ ಅನುಕೂಲ ತಕ್ಕಂತೆ ಅವನು ಮಾಂಸಾಹಾರಿ.
ಕಾರ್ಯಕ್ರಮವನ್ನು ಸ್ಥಳೀಯ ನಗರಸಭೆ ಸದಸ್ಯೆ ಕವಿತಾ ಶೇಖರ್ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ನಗರಸಭೆ ಸದಸ್ಯೆ ಕೀರ್ತಿ ಶೆಟ್ಟಿ ಭಾಗವಹಿಸಿದ್ದು, ಈ ಸಂದರ್ಭದಲ್ಲಿ ಐನೂರು ಉಸಿರಾಟ ಸಂಬಂಧಿ ರೋಗಿಗಳಿಗೆ ಉಚಿತ ಔಷಧಿ ನೀಡಲಾಯಿತು.
ಶ್ರೀ ಗುರು ದತ್ತಾತ್ರೇಯ ಪೀಠದಲ್ಲಿ ಸಹಸ್ರಾರು ಭಕ್ತರು ದತ್ತ ಪಾದುಕೆ ದರ್ಶನ ಪಡೆಯುವುದರೊಂದಿಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಆಯೋಜಿಸಿದ್ದ ದತ್ತ ಜಯಂತಿ ಶಾಂತಿಯುತ ತೆರೆ ಕಂಡಿತು. ಮುಂಜಾನೆಯಿಂದಲೇ ವಾಹನಗಳಲ್ಲಿ ಆಗಮಿಸಿದ ದತ್ತ ಭಕ್ತರು ಹೊನ್ನಮ್ಮನ ಹಳ್ಳದಲ್ಲಿ ಮಿಂದು ದತ್ತಪೀಠಕ್ಕೆ ತೆರಳಿ ಸರತಿಯಲ್ಲಿ ಸಾಗಿ ದತ್ತ ಪಾದುಕೆ ದರ್ಶನ ಪಡೆದರು. ಪೀಠದಲ್ಲಿ ಗಣಪತಿ ಹೋಮ, ದತ್ತ ಹೋಮ, ಧಾರ್ಮಿಕ ಸಭೆ ನಡೆಯಿತು.
ಓಂ ದತ್ತಾತ್ರೇಯ ಶ್ರೀಪಾದವಲ್ಲಭ ದತ್ತಾತ್ರೇಯ ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುರು ಬ್ರಹ್ಮ ಗುರುರು ವಿಷ್ಣು
ದತ್ತಪೀಠದ ಬಳಿ ಬ್ಯಾರಿಕೇಡ್ನಲ್ಲಿ ಸರದಿಯಲ್ಲಿ ಸಾಗುತ್ತಿದ್ದ ದತ್ತ ಭಕ್ತರನ್ನ ಲೋಹಶೋಧಕ ಯಂತ್ರದಿಂದ ಪರಿಶೀಲಿಸಿ ಒಳಬಿಡಲಾಯಿತು. ಹದಿನೈದು ಸಾವಿರಕ್ಕೂ ಹೆಚ್ಚು ಭಕ್ತರು ದತ್ತಪೀಠ ಹಿಂದೂ ಪರ ಘೋಷಣೆ ಕೂಗುತ್ತಾ ಭಜನೆ ಮಾಡುತ್ತಾ ಸಾಗಿ ದತ್ತ ಪಾದುಕೆ ದರ್ಶನ ಪಡೆದರು.
ಮಹೇಶ್ವರ ದತ್ತಾತ್ರೇಯ ಓಂ ದತ್ತಾತ್ರೇಯ ಶ್ರೀಪಾದವಲ್ಲಭ ದತ್ತಾತ್ರೇಯ ಅತ್ರಿ ಸುತ ದತ್ತ
ದತ್ತ ಮಾಲಾಧಾರಿಯಾಗಿದ್ದ ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಹೊನ್ನಮ್ಮನ ಹಳ್ಳದಲ್ಲಿ ಮಿಂದು ಅಲ್ಲಿಂದ ಹಿರುಮುಡಿ ಹೊತ್ತು ಆರು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ದತ್ತಪೀಠಕ್ಕೆ ಆಗಮಿಸಿ ದತ್ತ ಪಾದುಕೆ ದರ್ಶನ ಪಡೆದರು. ವಿಧಾನ ಪರಿಷತ್ ಉಪ ಸಭಾಪತಿ ಎಂಕೆ ಪ್ರಾಣೇಶ್, ಶಾಸಕ ಸುನಿಲ್ ಕುಮಾರ್, ಶ್ರೀರಾಮ ಸೇನೆಯ ಪ್ರಮೋದ್ ಮುತಾಲಿಕ್, ಆನಂದ್ ಗುರುಜಿ, ಐಜಿಪಿ ಚಂದ್ರಗುಪ್ತ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್, ತಹಶೀಲ್ದಾರ್ ರೇಷ್ಮಾ ಶೆಟ್ಟಿ ಸೇರಿದಂತೆ ಮಠದ ಗುರುಗಳು, ಧಾರ್ಮಿಕ ಮುಖಂಡರು, ಇಲಾಖಾ ಅಧಿಕಾರಿಗಳು ದತ್ತಾತ್ರೇಯನ ದರ್ಶನ ಪಡೆದು ಭಕ್ತಿ ತೋರಿದರು. ಹೋಮ ಹವನ ಧಾರ್ಮಿಕ ಸಭೆ ನಡೆಯುತ್ತಿದ್ದ ಸ್ಥಳದಲ್ಲಿ ಪ್ರಸಾದ ವಿತರಣೆಗೆ ವ್ಯವಸ್ಥೆ ಮಾಡಲಾಗಿತ್ತು.
ದತ್ತಾತ್ರೇಯ ಓಂ ದತ್ತಾತ್ರೇಯ ಶ್ರೀಪಾದವಲ್ಲಭ ದತ್ತಾತ್ರೇಯ.
ದತ್ತಾತ್ರೇಯ ಓಂ ದತ್ತಾತ್ರೇಯ ಶ್ರೀಪಾದವಲ್ಲಭ ದತ್ತಾತ್ರೇಯ.
ಪೊಲೀಸರ ಸರ್ಪಗಾವಲಿನಲ್ಲಿ ದತ್ತಪೀಠ ವ್ಯಾಪ್ತಿಯಲ್ಲಿರುವ ಗೋರಿಗಳಿಗೆ ಹೆಚ್ಚಿನ ಭದ್ರತೆ ನೀಡಲಾಗಿತ್ತು. ದತ್ತಭಕ್ತರ ಚಲನವಲನದ ಮೇಲೆ ಹದ್ದಿನ ಕಣ್ಣಿಡಲಾಗಿತ್ತು. ಒಟ್ಟಾರೆ ಹದಿನೈದು ಸಾವಿರಕ್ಕೂ ಹೆಚ್ಚು ದತ್ತಭಕ್ತರು ದತ್ತಾತ್ರೇಯನ ದರ್ಶನ ಪಡೆದಿದ್ದು, ದತ್ತ ಜಯಂತಿ ಉತ್ಸವ ಶಾಂತಿಯುತವಾಗಿ ತೆರೆ ಕಂಡಿತು.
ದತ್ತ ಜಯಂತಿ ವೈಭವದಿಂದ ಸಂಪನ್ನಗೊಂಡಿದೆ. ಈ ಬಾರಿ ದತ್ತ ಜಯಂತಿಗೆ ಜಿಲ್ಲಾಡಳಿತವೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವ್ಯವಸ್ಥೆಯನ್ನು ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲಿ ಕಂಪ್ಲೇಂಟ್ ಮಾಡುವ ರೀತಿಯಲ್ಲಿ ಏನಿಲ್ಲ, ಆ ರೀತಿ ತಕ್ಕ ಮಟ್ಟಿಗೆ ವ್ಯವಸ್ಥೆ ಮಾಡಿದ್ದಾರೆ. ದತ್ತ ಜಯಂತಿ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿವಿಧ ಮಠಗಳ ಮಠಾಧಿಪತಿಗಳು, ವಿಶೇಷವಾಗಿ ಶಂಕರದೇವರ ಮಠದ ಚಂದ್ರಶೇಖರ ಸ್ವಾಮೀಜಿಯವರು, ಹಾಗೆಯೇ ಯಳನಾಡು ಮಠದ ಸ್ವಾಮೀಜಿಯವರು, ಬಾಳೆಹೊನ್ನೂರು ಬೀರೂರು ಶಾಖಾ ಮಠದ ಸ್ವಾಮೀಜಿಯವರು, ಅದಲ್ದಲೇ ಡಾಕ್ಟರ್ ಆನಂದ್ ಗುರೂಜಿಯವರು, ಇದಲ್ಲದೆ ಹಲವು ಮಠಾಧಿಪತಿಗಳು ಭಾಗವಹಿಸಿದ್ದಾರೆ. ನಮ್ಮದು ಸರ್ಕಾರಕ್ಕೆ ಮತ್ತೊಂದು ಸರಿ ಅದನ್ನೇ ಪುನರುಚ್ಚಾರ ಮಾಡಲಿಕ್ಕೆ ಬಯಸ್ತೇನೆ. ನಿಮಗೆ ಶಾಶ್ವತವಾಗಿ ವಿವಾದವನ್ನು ಬಗೆಹರಿಸಬೇಕು ಅನ್ನುವಂಥ ಇಚ್ಛೆ ಇದ್ದರೆ, ಸತ್ಯವನ್ನು ಎತ್ತಿಡಿಬೇಕು ಅನ್ನುವಂಥ ಇಚ್ಛೆ ಇದ್ದರೆ ಸರ್ಕಾರದ ಕೈನಲ್ಲಿ ಸಾಧ್ಯ ಇದೆ. ರಾಜಕಾರಣಿಗಳು ನಿರ್ಣಯ ತೆಗೆದುಕೊಂಡ್ರೆ, ಏನೇ ನಿರ್ಣಯ ತೆಗೆದುಕೊಂಡ್ರೂ ಅದು ವಿವಾದವಾಗಿ ಮಾಡ್ತಾರೆ. ಹಾಲಿ ನ್ಯಾಯಾಧೀಶರನ್ನು ನೇಮಕ ಮಾಡಿ ಅವರೆಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಲಿ. ಪರಿಶೀಲನೆ ಮಾಡಿ ನಾ ಅದ್ರ ಪ್ರಕಾರ ಅವ್ರ ನಿರ್ಣಯವನ್ನು ತೆಗೆದುಕೊಳ್ಳಿ. ಶಾಖಾದ್ರಿ ಹತ್ರ ಏನಾದ್ರು ದಾಖಲೆಗಳಿದ್ರೆ ಅವರು ಕೊಡಲಿ. ನಾವು ದತ್ತಪೀಠ ಸಂವರ್ಧನಾ ಸಮಿತಿ, ವಿ ಎಚ್ ಪಿ ನಮ್ಮ ಹತ್ರ ಇರೋ ದಾಖಲೆಯನ್ನು ಕೊಡ್ತೀವಿ. ಇದಲ್ದಲೇ ಕಂದಾಯದ ದಾಖಲೆಗಳನ್ನು, ಮುಜರಾಯಿ ಇಲಾಖೆ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಲಿ. ಸರ್ಕಾರವೇ ಒಂದು ಕಡೆ ರೈಟ್ ಟು ಇನ್ಫಾರ್ಮೇಷನ್ ಅಡಿಯಲ್ಲಿ ನಾವು ಅರ್ಜಿ ಹಾಕಿದಾಗ ಉತ್ತರ ಕೊಡುತ್ತೆ. ಇನಾಮ್ ದತ್ತಾತ್ರೇಯ ಪೀಠ ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ತೈದರಲ್ಲಿ ದತ್ತಾತ್ರೇಯ ದೇವರು ಇದೆ, ನಾಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೆರಡರಲ್ಲಿ ಬಾಬಾ ಬುಡನ್ ದರ್ಗಾ ಇದೆ ಅಂತ ಅವರೇ ಉತ್ತರ ಕೊಡ್ತಾರೆ. ಟೆನೆಂಟ್ ಆಕ್ಟ್ ಬರೋದಕ್ಕೆ ಮುಂಚೆ ಯಾವ್ಯಾವ ದೇವರಿಗೆ ಎಷ್ಟೆಷ್ಟು ಲ್ಯಾಂಡ್ ಇತ್ತು ಅಂತ ಕೇಳಿದಾಗ ಬಾಬಾ ಬುಡನ್ ದರ್ಗಾ ಹೆಸರಿನಲ್ಲಿ ನೂರ ಹನ್ನೊಂದು ಎಕರೆ ನಾಗೇನಹಳ್ಳಿ ಗ್ರಾಮದಲ್ಲಿ, ಇನಾಮ್ ದತ್ತಾತ್ರೇಯ ಪೀಠದ ಗ್ರಾಮದಲ್ಲಿ ಸಾವಿರದ ಎಂಟುನೂರ ಅರವತ್ತೊಂದು ಎಕರೆ ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಜಮೀನು ಇತ್ತು ಅಂತ ಸರ್ಕಾರವೇ ಉತ್ತರ ಕೊಟ್ಟಿದೆ. ತಸ್ತೀಕ್ ಹಣ ಎಷ್ಟು ಬಿಡುಗಡೆ ಮಾಡಿದ್ರಿ ಅಂತ ಕೇಳಿದಾಗ ಮಧ್ಯಂತರ ತಸ್ತೀಕಾಗಿ ವಾರ್ಷಿಕ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ದತ್ತಾತ್ರೇಯ ದೇವರಿಗೆ ಬಿಡುಗಡೆ ಮಾಡಿದ್ದೀವಿ, ಅಂತಿಮ ತಸ್ತೀಕ್ ನಿಗದಿಯಾಗಿಲ್ಲ, ಅದನ್ನು ದತ್ತಾತ್ರೇಯ ದೇವರ ಖಾತೆಯಲ್ಲೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಟ್ಟಿದ್ದೀವಿ ಅಂತ ಸರ್ಕಾರವೇ ಉತ್ತರ ಕೊಟ್ಟಿದೆ. ಅಂದರೆ ಇಷ್ಟೆಲ್ಲ ಉತ್ತರ ಕೊಟ್ಟಿದೆ ಅಂದಮೇಲೆ ಅಂಗೈ ಹುಣ್ಣಿಗೆ ಕನ್ನಡಿಯ ಅವಶ್ಯಕತೆ ಇಲ್ಲ.
ದತ್ತ ಜಯಂತಿ ಹಿನ್ನೆಲೆ coffeenadu ಚಿಕ್ಕಮಗಳೂರಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ದತ್ತ ಮಾಲಾಧಾರಿಗಳು ಹಾಗೂ ದತ್ತ ಭಕ್ತರಿಂದ ಬೃಹತ್ ಶೋಭಾಯಾತ್ರೆ ನಡೆಯಿತು. chikkamagaluru ನಗರದ ಕಾಮಧೇನು ಗಣಪತಿ ದೇವಾಲಯದಿಂದ ಆರಂಭವಾದ ಶೋಭಾಯಾತ್ರೆಗೆ ವಿಶ್ವ ಹಿಂದೂ ಪರಿಷತ್ತಿನ ಅಖಿಲ ಭಾರತೀಯ ಕಾರ್ಯದರ್ಶಿ ಗೋಪಾಲ್ಜಿಯೊಂದಿಗೆ ಎಂಎಲ್ಸಿ ಸಿಟಿ ರವಿ, ಬಜರಂಗ ದಳದ ಮುಖಂಡ ಸೂರ್ಯನಾರಾಯಣ್, ಶ್ರೀರಾಮ ಸೇನೆಯ ಪ್ರಮೋದ್ ಮುತಾಲಿಕ್ ಚಾಲನೆ ನೀಡಿದರು. ಕೆಇಬಿ ವೃತ್ತದ ಮೂಲಕ ಮೆರವಣಿಗೆಯಲ್ಲಿ ನೂರಾರು ಮಾಲಾಧಾರಿಗಳು ಬಸವನಹಳ್ಳಿ ಮುಖ್ಯ ರಸ್ತೆಯಿಂದ ಹನುಮಂತಪ್ಪ ವೃತ್ತಕ್ಕೆ ಆಗಮಿಸಿದರು. ಶೋಭಾಯಾತ್ರೆ ಸಂಚರಿಸುವ ಮಾರ್ಗದ ಎರಡೂ ಬದಿಯಲ್ಲಿ ಅಧಿಕ ಸಂಖ್ಯೆಯಲ್ಲಿ ಸಾರ್ವಜನಿಕರು ನಿಂತು ಮೆರವಣಿಗೆಯನ್ನ ಕುತೂಹಲದಿಂದ ವೀಕ್ಷಿಸುತ್ತಿದ್ದರೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸಂಭವಿಸದಂತೆ ಪೊಲೀಸರು ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದರು.
ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ.
ಶೋಭಾಯಾತ್ರೆಯಲ್ಲಿ ದತ್ತ ವಿಗ್ರಹ, ಚಂಡೆ, ನಾಸಿಕ್ ಡೋಲ್, ಮಂಗಳೂರಿನ ಗೊಂಬೆಗಳು, ಕೊಂಬು, ಕಹಳೆ, ಉದಯಸಿಂಹ ನೇತೃತ್ವದ ಭಜನಾ ತಂಡ, ಕಲಾ ತಂಡಗಳು ಶೋಭಾಯಾತ್ರೆಗೆ ಮೆರಗು ನೀಡಿದವು. ಡಿಜೆ ಹಾಡಿಗೆ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿದರು. ನಾಸಿಕ್ ಡೋಲ್ನ ಸದ್ದಿಗೆ ದತ್ತ ಮಾಲಾಧಾರಿಗಳು ನೃತ್ಯ ಮಾಡುತ್ತಿದ್ದರು. ಕೆಲವು ಯುವಕರು ಬೃಹದಾಕಾರದ ಕೇಸರಿ ಧ್ವಜ ಹಿಡಿದುಕೊಂಡು ಸಂಚರಿಸುತ್ತಿದ್ದು ಅಲ್ಲಲ್ಲಿ ಕಂಡುಬಂತು. ಬಿಜೆಪಿ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು ಚಂಡೆ ವಾದ್ಯಕ್ಕೆ ಹೆಜ್ಜೆ ಹಾಕಿದರು. ಒಟ್ಟಾರೆ ಶಾಂತಿಯುತವಾಗಿ ಶೋಭಾಯಾತ್ರೆ ಯಶಸ್ವಿಯಾಗಿ ನಡೆಯಿತು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.